ಈ ಒಂದು ಜಾಗದಲ್ಲಿ ಯಾರು ಕೂಡ ಇಲ್ಲ. ನಮ್ಗಂತೂ ಸಖತ್ ಭಯ ಆಗ್ತಿದೆ. ಇಲ್ಲೊಂದು ಗುಹೆ ಇದೆ. ಈ ಒಂದು ಕೇವ್ಸ್ ಒಳಗಡೆ ಯಾರಿದ್ದಾರೆ ನಿಮ್ಗೆ ಗೊತ್ತಾ? ಯಾವ ದೇವರು ಇದೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಬನ್ನಿ. ನಾನ್ ಮಾಡ್ತಾ ಇದ್ದೀನಿ Gokarna beach trekking. Beach trekking ಅಲ್ಲಿ ಏನಪ್ಪಾ ಫೇಮಸ್ಸು ಅಂದ್ರೆ ಬೀಚ್ ಪಕ್ಕದಲ್ಲಿ ಬೆಟ್ಟ ಗುಡ್ಡದ ಮೇಲೆ ನಡ್ಕೊಂಡು ಹೋಗೋದೇ ತುಂಬಾನೇ ಫೇಮಸ್ಸು. ಇದೇ ನೋಡಿ Gokarna ಸಮುದ್ರದ ಕೊನೆಯ ಪಾಯಿಂಟು. ಇಲ್ಲಿಂದ ವ್ಯೂ ಮಾತ್ರ ತುಂಬಾ ಸಖತ್ತಾಗಿದೆ. ಹಾಗೇನೆ ಭಯ ಕೂಡ ಆಗ್ತಿದೆ. ನಾವು Gokarna Beach ನ ಮುಗಿಸ್ಕೊಂಡು ಇದೀಗ ಕುಡ್ಲಾ ಬೀಚ್ ಕಡೆಗೆ ಹೋಗ್ತಾ ಇದ್ದೀವಿ. ಬೆಟ್ಟದ ಮೇಲೆ ನಿಂತ್ಕೊಂಡಿದ್ದೀವಿ. ಇಲ್ಲಿಂದ ವ್ಯೂ ಮಾತ್ರ ತುಂಬಾ ಸೂಪರ್ ಆಗಿದೆ. ಹಾಗೇನೆ ತುಂತುರು ಮಳೆ ಬರ್ತಿದೆ, ಯಾರು ಕೂಡ ಇಲ್ಲ. ನಮ್ಗಂತೂ ಸಖತ್ ಭಯ ಆಗ್ತಿದೆ. ಇದೀಗ ನಾವು ಹೋಗ್ತಾ ಇದ್ದೀವಿ ಕುಡ್ಲಾ ಬೀಚ್ಗೆ. ಅದಕ್ಕಿಂತ ಮುಂಚೆನೆ ನಮ್ಗೊಂದು ಬೋರ್ಡ್ ಕಾಣಿಸಿದೆ. ಆ ಒಂದು ಬೋರ್ಡ್ ಅಲ್ಲಿ ಬರ್ದಿದ್ದಾರೆ ಇಲ್ಲೊಂದು ಗುಹೆ ಇದೆ ಅಂತ. ಬನ್ನಿ ಕೇವ್ಸ್ಗೆ ಹೋಗೋಣ. ಹೇಗಿದೆ ಈ ಒಂದು ಕೇವ್ಸ್ ನ ನೋಡೋಣ. ಯಾರು ಕೂಡ ಇಲ್ಲ. ಮತ್ತೊಮ್ಮೆ ನಾವು ಫೈನಲಿ ಕೇವ್ಸ್ ಹತ್ರ ಬಂದಿದ್ದೀವಿ. ಇಲ್ಲಂತೂ ಮಳೆ ಬರುವ ತರನೇ ಇದೆ. ಬನ್ನಿ ಕೇವ್ಸ್ ಒಳಗಡೆ ಎಂಟ್ರಿ ಆಗೋಣ. ನನಗಂತೂ ಸಖತ್ ಭಯ ಆಗ್ತಿದೆ. ಸ್ಟಾರ್ಟಿಂಗ್ ಅಲ್ಲಿ ಒಂದ್ ಸ್ವಲ್ಪ ಬೆಳಕು ಬರುತ್ತೆ, ಹೋಗ್ತಾ ಹೋಗ್ತಾ ಕತ್ಲೆ ಕತ್ಲೆ ಇದೆ. ಅದಾದ ನಂತರ ನಮಗೆ ಒಂದ್ ಸ್ವಲ್ಪ ಬೆಳಕು ಕೂಡ ಕಾಣ್ತಿದೆ. ಭಾರ್ಗವು ಕಿರಣ್ ಒಳಗಡೆ ಹೋಗಿದ್ದಾರೆ. ಪಕ್ಕದಲ್ಲಿ ಒಬ್ರು ಫಾರಿನರ್ ಇದ್ದಾರೆ, ನೀವೇ ನೋಡಿ. ಅವರನ್ನು ನೋಡಿ ನಾನು ಪಕ್ಕ ಶಾಕ್ ಆಗದೆ. ಅವರು ಬೆತ್ಲೆಯಲ್ಲಿ ಮೆಡಿಟೇಷನ್ ಮಾಡ್ತಾ ಇದ್ದಾರೆ. ಕೇಳಿದ್ರೆ ನಾನು ರಶಿಯನ್ನು ಅಂತ ಹೇಳಿದ್ರು. ಓಂ ನಮ ಶಿವಾಯ ಅಂತ ಕೂಡ ಹೇಳ್ತಿದ್ರು. ಇದೇ ನೋಡಿ ಕುಡ್ಲಾ ಬೀಚ್ ಹತ್ರ ಇರುವ ಕೇವ್ಸ್ ಒಳಗಡೆ ಇರುವ ಶಿವಲಿಂಗ. ಸಖತ್ತಾಗಿದೆ ಗುರು ಶಿವಲಿಂಗ. ಓಂ ನಮ ಶಿವಾಯ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡಿ.